ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭೂತಬಾಧಾ ನಿವೃತ್ತಿ ಎಂಬ ಫಲವನ್ನು ನೀಡುವ ಎಂಬತ್ತೈದನೆಯ ಶ್ಲೋಕಕ್ಕೆ ಸ್ವಾಗತ. ಇದು ಈ ಶ್ಲೋಕದಲ್ಲಿ ಭಗವತಿಯ ಪಾದಗಳಿಗೆ ನಮಸ್ಕಾರಗಳನ್ನು ಆಚಾರ್ಯರು ಅರ್ಪಿಸುತ್ತಿದ್ದಾರೆ. ಬನ್ನಿ ಶ್ಲೋಕವನ್ನೊಮ್ಮೆ ಕೇಳೋಣ.
ನಮೋವಾಕಂ ಬ್ರೂಮೋ ನಯನರಮಣೀಯಾಯ ಪದಯೋ ತವಾಸ್ಮೈ ದ್ವಂದ್ವಾಯ ಸ್ಫುಟರುಚಿರಸಾಲಕ್ತಕವತೆ ಅಸೂಯತಿ ಯತ್ಯಂತಂ ಯದಭಿಹನನಾಯ ಸ್ಪೃಹಯತೆ ಪಶೂನಾಮೀಶಾನಃ ಪ್ರಮದವನಕಂಕೆ ಲಿತರವೇ.
ನಾವು ಹೀಗೆ ಹೇಳೋಣ: ಕಣ್ಣುಗಳಿಗೆ ಹಬ್ಬವೆನಿಸುವ ಅರಗಿನ ರಸದಿಂದ ಸ್ಫುಟವಾಗಿರುವ ನಿನ್ನ ಪಾದಯುಗಳವನ್ನು ನಮಿಸುತ್ತೇನೆ. ನಿನ್ನ ಪಾದಗಳ ಲಘುವಾದ ಹೊಡೆತವನ್ನು ಬಯಸುವ ಪ್ರಮದವನದ ಅಶೋಕ ವೃಕ್ಷದ ಬಗ್ಗೆ ಪರಶಿವನೇ ಅಸೂಯೆ ಪಡುತ್ತಾನೆ ಎಂದ ಮೇಲೆ ಬೇರೆ ಹೇಳುವುದಾದರೂ ಏನಿದೆ? ದೇವಿಯ ಪಾದ ಸ್ಪರ್ಶದಿಂದ ಅಶೋಕ ವೃಕ್ಷಕ್ಕೆ ಹೊಸ ಸೊಬಗು ಬಂದಿತಲ್ಲ ಎಂದು ಪರಶಿವನೇ ಅಸೂಯೆ ಪಡುವನೋ ಎಂಬ ಉತ್ಪ್ರೇಕ್ಷೆ ಎಲ್ಲಿದೆ? ಮರಗಿಡಗಳು ಚೆನ್ನಾಗಿ ಬೆಳೆಯಬೇಕಾದರೆ ಸ್ತ್ರೀಯರು ತಮ್ಮ ಬಲ ಪಾದದಿಂದ ಅದನ್ನು ಒದೆಯುವುದನ್ನು ದೋಹದ ಎಂಬ ಕ್ರಿಯೆ ಪ್ರಾಚೀನ ಕಾವ್ಯಗಳಲ್ಲಿ ನಾವು ಇದನ್ನು ಹಲವು ಸಲ ಕಾಣುತ್ತೇವೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಅರ್ಥವನ್ನು ಆಳವಾಗಿ ಮಾಡಿಕೊಂಡಿದ್ದರೆ ಭಾವಪೂರ್ಣವಾಗಿ ಜಪ ಮಾಡಲು ಸಹಾಯವಾಗುತ್ತದೆ. ಈ ಸಂಬಂಧ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಹತ್ತಾರು ಬಾರಿ ಕೇಳಿ ಆ ಮೂಲಕ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಶ್ಲೋಕ ಜಪಿಸುವಾಗ ಅರ್ಥಾನುಸಂಧಾನ ಮಾಡುತ್ತಾ ಜೊತೆಯಲ್ಲಿಯೇ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಜಪಿಸಿದರೆ ಆಗ ಜಪಕ್ರಿಯೆ ಹೆಚ್ಚು ಪರಿಣಾಮಕಾರಿಯಾಗಿ ಇರುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಸರಳವಾಗಿದ್ದು ಚಚ್ಚೌಕಾಕಾರವಾಗಿದೆ. ಅದರ ಒಳಗಡೆ ರಂ ಎಂಬ ಬೀಜಾಕ್ಷರವನ್ನು ಆರು ಸಲ ರಂ ಎಂಬ ಬೀಜಾಕ್ಷರವನ್ನು ಆರು ಸಲ ಬರೆಯಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜೆಯ ಅವಧಿ ಹನ್ನೆರಡು ದಿನಗಳು. ಕೆಂಪು ಹೂಗಳಿಂದ ಪೂಜಿಸಬೇಕೆಂದು ಸಲಹೆ ನೀಡುತ್ತಾರೆ. ಪ್ರತಿನಿತ್ಯವೂ ಕೂಡ ಒಂದು ಸಾವಿರ ಆವರ್ತಿ ಈ ಶ್ಲೋಕವನ್ನು ಜಪಿಸಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಾಡಿಸಬೇಕು. ಪೂಜೆಯ ಅವಧಿ ಹನ್ನೆರಡು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಈ ಶ್ಲೋಕವನ್ನು ಜಪಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ಬಳಸಿಕೊಳ್ಳಬಹುದು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪ ಮಾಡಬೇಕು. ದಿನ ಒಟ್ಟು ಹನ್ನೆರಡು ದಿನಗಳು ಈ ಜಪ ನಡೆಯಬೇಕು. ನೈವೇದ್ಯವಾಗಿ ಪಾಯಸ, ಪಾನಕ, ಬಾಳೆಹಣ್ಣು ಇವುಗಳನ್ನು ಬಳಸಿ ಕೊನೆಯಲ್ಲಿ ಫಲಾಪೇಕ್ಷಿತರು ಆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ಸೇವಿಸಬೇಕು. ತಂತ್ರಶಾಸ್ತ್ರಜ್ಞರು ಹಾಗೂ ಹಿರಿಯ ದೇವಿಯ ಉಪಾಸಕರು ಈ ಜಪಕ್ಕೆ ಫಲವಾಗಿ ಭೂತಬಾಧೆಯ ನಿವಾರಣೆ ಎಂದು ಹೇಳಿರುತ್ತಾರೆ. ಫಲಾಪೇಕ್ಷೆಯನ್ನು ಬಯಸುವವರಿಗೆಂದೇ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರಲ್ಲಿ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ. ಒಮ್ಮೆ ಆ ವಿಡಿಯೋವನ್ನು ನೋಡಿ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಳ್ಳುವುದು ಉತ್ತಮ. ಇಲ್ಲಿ ಭೂತಬಾಧೆ ಎಂದ ತಕ್ಷಣ ಯಾವುದೋ ದೆವ್ವ ಭೂತಗಳಿವೆ ಎಂದು ಹೇಳಬಾರದು. ಕೆಲವೊಮ್ಮೆ ಮನೆಯಲ್ಲಿ ಋಣಾತ್ಮಕವಾದ ಶಕ್ತಿಗಳು ಉಂಟಾದಾಗ ಆ ಜಾಗದಲ್ಲಿ ಯಾರಾದರೂ ಸಜ್ಜನ ಸತ್ಪುರುಷರನ್ನು ಅಥವಾ ಒಳ್ಳೆಯ ಹೃದಯವಿರುವ ಸ್ತ್ರೀಯರನ್ನು ಅಥವಾ ವಿಶೇಷವಾಗಿ ಮನೆಯ ಸ್ವಸ್ತ್ರೀ ಅಂದರೆ ನಿಮ್ಮ ಪತ್ನಿ ಅಥವಾ ತಾಯಿ ಆ ಜಾಗದಲ್ಲಿ ನಡೆದಾಡಿದರೆ ಅವರ ಪದಾಘಾತದಿಂದಲೇ ಅಲ್ಲಿನ ಆ ಋಣಾತ್ಮಕ ಶಕ್ತಿಗಳು ಅಲ್ಲಿಂದ ಹೊರಟು ಹೋಗುತ್ತವೆ ಎಂದು ಹೇಳುತ್ತಾರೆ. ಅಂತಹ ಸಂದರ್ಭಗಳಿಗಾಗಿಯೇ ಈ ಶ್ಲೋಕದಲ್ಲಿ ವಿಶೇಷ ಅರ್ಥವನ್ನು, ಅಂದರೆ ತಾಯಿಯ ಪದಾಘಾತದಿಂದ ಅಶೋಕ ವೃಕ್ಷಕ್ಕೆ ಸೊಬಗು ಬಂದಿತು ಎಂದು ಸೂಚ್ಯವಾಗಿ ತಿಳಿಸಿದ್ದಾರೆ. ಈ ಕಾರಣದಿಂದ ಭಕ್ತಿ ಶ್ರದ್ಧೆಯಿಂದ ಶ್ಲೋಕದ ಅರ್ಥವನ್ನು ಅರಿತು ಜಪ ಮಾಡಿದರೆ ಖಂಡಿತವಾಗಿಯೂ ಫಲ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.